ಅಂತ ಪ್ರಯತ್ನ ನಮ್ಮ ಪಕ್ಷದ ಮುಖಂಡರು ಮಾಡಿದ್ದಾರೆ. ಪ್ರಿಯಾಂಕಾ ತಮ್ಮೆಲ್ಲರ ಸೇವೆ ಮಾಡಬೇಕು, ಒಂದು ಅವಕಾಶ ಕೊಡತ್ತ ಅವರು ಕೂಡ ವಿನಂತಿ ಮಾಡ್ಕೊಂಡಿದ್ದಾರೆ. ನಮ್ಮ ಪಕ್ಷ ಅವರಿಗೆ ತಾವೇ ಸ್ಪರ್ಧೆ ಮಾಡಬೇಕು, ಪಕ್ಷ ನಮಗೆ ಆದೇಶ ಮಾಡಿದ ಹಿನ್ನೆಲೆ ಅವರು ಸ್ಪರ್ಧೆಗೆ ಮುಂದಾಗಿದ್ದಾರೆ. ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅವ್ರನ್ನ ಆಯ್ಕೆ ಮಾಡಬೇಕು. ಮತ್ತೊಂದು ಒಳ್ಳೆಯ ಸರ್ಕಾರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರಬೇಕು. ಆ ಚುನಾವಣೆ ಮಹತ್ವದ್ದಾಗಿದೆ. ಈಗಾಗಲೇ 10 ವರ್ಷಗಳ ಬಿಜೆಪಿ ವೈಫಲ್ಯಗಳನ್ನ ಲಕ್ಷ್ಮಣ ಸವದಿ ಅವರು ಬಹಳ ಎಳೆ ಎಳೆಯಾಗಿ ಬಿಡಿಸುವಂತ ಪ್ರಯತ್ನ ಮಾಡಿದ್ದಾರೆ. ಸೂಲಿಬೆಲೆ ಚಕ್ರವರ್ತಿ ಕಳೆದ ಚುನಾವಣೆಯಲ್ಲಿ ಹೆಚ್ಚು ನಮ್ಮ ಎಂ ಕಮಿಟಿ ಕೂಡ ಬಂದ್ರು ನಮ್ಗೆ ಸೋಲಿಸ್ಲಿಕ್ಕೆ. ಸುಮಾರು ಒಂದ್ 2-3 ಸಾರಿ ನಮ್ಮ ಭಾಗಕ್ಕೆ ಬಂದಿರ್ಬೋದು. ನಾವೆಲ್ಲ ಅವರಿಗೆ ಸುಳ್ಳು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅಂತ ಹೆಸರಿಟ್ಟಿದ್ವಿ ನಾವು. ಈಗ ಅವ್ರ ವಿಡಿಯೋಗಳನ್ನ ನೋಡಬೇಕು ನೀವು. ಬಂಗಾರ ರಸ್ತೆ ಮಾಡೋದು ಒಂದ್ ಕಡೆ ಹೇಳಿದ್ರೆ, ಮೋದಿ ಅವರು ಲ್ಯಾಪ್ಟಾಪ್ನಲ್ಲಿ ರೋಗಿಗಳನ್ನ ಮಾನಿಟರ್ ಮಾಡ್ತಾರೆ ಅಂತ ಹೇಳಿದಾರೆ. ಅದು ಇದೆ, ರೋಗಿಗಳು ಯಾವ ರೀತಿ ಏನು ಮಾಡಿದ್ದಾರೆ, ಪಾಪ ಅವ್ರಿಗೆ ಏನು ಔಷಧ ಬೇಕು. ಮೋದಿ ಅವರು ಡೆಲ್ಲಿಯಲ್ಲೇ ಕುಂತ ಲ್ಯಾಪ್ಟಾಪ್, ಒಂದು ಲ್ಯಾಪ್ಟಾಪ್ನಿಂದ ಬಹುಶಃ 140 ಕೋಟಿ ಜನರೆಲ್ಲ ನೋಡ್ತಾರೆ ಅವರು. ಸುಮಾರು ಸುಳ್ಳ ಅವ್ರೊಬ್ಬರೇ ಅಲ್ಲ, ಆ ಪಕ್ಷದಲ್ಲಿ ಇರೋರು, ಅವ್ರ ಸಂಘಟನೆಯಲ್ಲಿ ಇರೋರು, ಅವ್ರು ಹೇಳ್ದ ಸುಳ್ಳನ್ನ, ಒಂದು ಸುಳ್ಳನ್ನ 100 ಸಾರಿ ಹೇಳಿ ಅದನ್ನ ನಿಜ ಮಾಡುವಂತ ಕಲೆ ಅವರಲ್ಲಿದೆ. ಈಗ 10 ವರ್ಷ ಹೇಳಿದಾರೆ ಸಾಕಿಲ್ಲ. ಎಥನಾಲ್ ಬಗ್ಗೆ ಹೇಳಿದ್ರು ಅವರು, 60 ರೂಪಾಯಿಗೆ ತೆಗೆದುಕೊಳ್ತಾರೆ, 100 ರೂಪಾಯಿಗೆ ಮಾರ್ತಾರೆ. ಅವ್ರದ್ದೇನು ಕೆಲಸ ಇಲ್ಲ. 40 ರೂಪಾಯಿ ಅವ್ರಿಗೆ ಉಳಿದಿದೆ. ಒಂದು ಲೀಟರ್ಗೆ ಎಷ್ಟು? 40 ರೂಪಾಯಿ ನೇರವಾಗಿ ಕೇಂದ್ರ ಸರ್ಕಾರಕ್ಕೆ. ಅದು 10 ರೂಪಾಯಿ ಅವ್ರು ಇಟ್ಕೊಂಡು ಇನ್ನು 30 ರೂಪಾಯಿ ಕೊಟ್ಟರು ಕೂಡ ಇನ್ನೂ ಸಾವಿರಾರು ಹೆಚ್ಚು ಪ್ರತಿ ಟನ್ನಿಗೆ ರೈತರಿಗೆ ಕೊಡಬಹುದು. ಇಂಥ ಹಲವಾರು ಯೋಜನೆಗಳಿದೆ. ದುಪ್ಪಟ್ಟು ಮಾಡ್ದಂತ ಹೇಳಿದ್ರು ಅವ್ರು. DAP ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ 700 800 ಏನೋ ಇತ್ತು, ಈಗ 1800 ಏನೋ ಆಗಿದೆ. ಅದು 1800 ದುಪ್ಪಟ್ಟಾಗಿದೆ. ರೈತರ ಗೊಬ್ಬರ ಬೆಲೆ ದುಪ್ಪಟ್ಟಾಗಿದೆ ಹೊರತಾಗಿ ಅವರು ಮಾರುವಂತ ಬೆಳೆಗಳು ಅದು ದುಪ್ಪಟ್ಟಾಗಿಲ್ಲ. ಸೊ ಹೀಗಾಗಿ ಈ ಚುನಾವಣೆ ಸುಳ್ಳು ಮತ್ತು ನಿಜ ಮಧ್ಯ ಇದೊಂದು ಚುನಾವಣೆ. ಪ್ರಿಯಾಂಕಾ ಅವ್ರನ್ನ ಗೆಲ್ಲಿಸುವ ಮೂಲಕ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಬೇಕು. ಜೊತೆಗೆ ಸೇವೆ ಮಾಡೋರನ್ನ ಆಯ್ಕೆ ಮಾಡಬೇಕಾಗಿದೆ. ನಮ್ಮ ಸಂಸದರು, ನಮ್ಮ ಶಾಸಕರು ಯಾವ ರೀತಿ ಇರ್ಬೇಕಂದ್ರೆ ಸೇವೆ ಮಾಡೋರು. ಅಧಿಕಾರ ಅಂದ್ರೆ ಸೇವೆ. ಸುಮ್ಮನೆ 5 ವರ್ಷಕ್ಕೆ ಒಂದು ಸರಿ ಬರೋದಲ್ಲ. ಇವತ್ತಿನ ಸಂಸದರು ಯಾರು ನೋಡಿದ್ರ? ಹಾರೂಗೇರಿಯಲ್ಲಿ ನೋಡಿದ್ರ ಅಣ್ಣ ಸರ್ ಜೊಲ್ಲೆ ಅವ್ರನ್ನ ಯಾವಾಗ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ, ನೀರಿನ ಸಮಸ್ಯೆ ಬಂದಾಗ, ಕರೆಂಟಿನ ಸಮಸ್ಯೆ ಬಂದಾಗ ಬಹುಶಃ ಬಂದಿಲ್ಲ. ಈಗೂ ಕೂಡ ಬರ್ಲಿಕ್ಕೆಲ್ಲ ತಯಾರಿ ಮಾಡಿದ್ರು ಅವ್ರು. ಇನ್ನೇನು ಮೋದಿ ಗಾಳಿ ಬೀಸ್ತೈತೆ, ನಾ ಗಾಳಿಯಲ್ಲಿ ಡೆಲ್ಲಿಗೆ ಹೋಗಿ ಕೂಡ್ತಂತ ಚಿಂತನೆ ಮಾಡಿದ್ರು ಅವ್ರು. ಈ ಗಾಳಿ ಮೋದಿ ಅವ್ರದಿಲ್ಲ, ಇಲ್ಲಿ ಸಿದ್ದರಾಮಯ್ಯ ಗಾಳಿ ಕರ್ನಾಟಕದಲ್ಲಿ ಬೀಸ್ತಾ ಇದೆ. ಸಿದ್ದರಾಮಯ್ಯ ಗಾಳಿ ಇದೆ ನಮ್ಮದು. ಅವ್ರ 5 ವರ್ಷ ಯಾಕೆ ಬಂದಿಲ್ಲ ಅಂದ್ರೆ ಮೋದಿ ಹೆಸರ ಮೇಲೆ ನಾ ಗೆಲ್ತೀನಿ, ನಾ ಕೆಲಸ ಮಾಡಿದ್ರು ಅಷ್ಟೇ, ಜನರ ಸುಖ ಕಷ್ಟ ನೋಡಿದ್ರು ಅಷ್ಟೇ ಅನ್ನೋ ಭಾವನೆಯಲ್ಲಿ ಇದ್ರು ಅವ್ರು. ಆದ್ರೆ ಕಳೆದ 10 ತಿಂಗಳಿಂದ ಸಿದ್ದರಾಮಯ್ಯ ಅವರ ಗಾಳಿ ಕರ್ನಾಟಕದಲ್ಲಿ 100 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇದೆ. 100 ಕಿಲೋಮೀಟರ್ ವೇಗದಲ್ಲಿ ಇವತ್ತು ಗಾಳಿ ಬೀಸ್ತಾ ಇದೆ. ಸೊ ಹಾಗಾಗಿ ಅವರು ಪಕ್ಷದ ನಾಯಕರು ಅವ್ರ ಜೊತೆ ಇಲ್ಲ, ಕಾರ್ಯಕರ್ತರು ಇಲ್ಲ, ಮತದಾರರು ಕೂಡ ಇಲ್ಲ. ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇವರು ಇದ್ದಾರೆ ಸಂಸದರು. ಸೊ ಮತ್ತೊಮ್ಮೆ ಅವ್ರಿಗೆ ಅವಕಾಶ ಕೊಡೋದು ಬೇಡ. ನಾವೆಲ್ಲ ನಿಮ್ಮಿಂದ ದೂರ ಇದ್ರು ಕೂಡ ನಿಮ್ಮ ಬಗ್ಗೆ, ನೀರಾವರಿ ಬಗ್ಗೆ ಹಲವಾರು ಚಿಂತನೆಗಳನ್ನ 30 ವರ್ಷಗಳಿಂದ ಮಾಡ್ತಾ ಇದೀವಿ. ಇವತ್ತಲ್ಲ ಚುನಾವಣೆ ಬಂದಿದೆ ಅಂತ. ಸೊ ಹೇಳಿದ ಲಕ್ಷ್ಮಣ ಸವದಿ ಅವ್ರು ಹೇಳಿದ್ರು, ಅವ್ರು ಮಹಾರಾಷ್ಟ್ರಕ್ಕೆ ಹೋಗಿ 15 ದಿನ ಮೊನ್ನೆ ಅಂದ್ರೆ ಅವ್ರು ಯಾವ ರೀತಿ ಪ್ರಚಾರ ತಗೋತಾರಂದ್ರೆ, ಉದಾಹರಣೆ ಮೊನ್ನೆ ಒಂದೇ ಭಾರತ ಟ್ರೈನ್ ಓಡಿಸಿರೋ ಅವ್ರು. ಪ್ರತಿ ದಿವಸ ಅದನ್ನು ಮೋದಿ ಅವ್ರು ಮಾಡಿದ್ರು, ಅವ್ರು ದೊಡ್ಡ ದೊಡ್ಡ ಎಲ್ಲ ಮಾಡಿದ್ರು. ಅದ್ರ ವೇಗ ಇರೋದು 130 ಕಿಲೋಮೀಟರ್ ಅಷ್ಟೇ ಅದು. ಅದ್ರ ಮುಂದಿದ್ದೆಲ್ಲ ಸ್ವಲ್ಪ ಆಕರಣೆ ಚೇಂಜ್ ಮಾಡಿದ್ದಾರೆ ಚೆನ್ನಾಗಿ ಕಾಣ್ಲಿಕ್ಕೆ. ಸ್ಪೀಡ್ ಹೋಗೋದು 130. ಕಾಂಗ್ರೆಸ್ ಸರ್ಕಾರ 1960ರಲ್ಲಿ ಸುಮಾರು 60 ವರ್ಷಗಳಿಂದ ಆಗಿರ್ಬೋದು, 60 ಅಂದ್ರೆ ರಾಜಧಾನಿ ಎಕ್ಸ್ಪ್ರೆಸ್ ಓಡಿಸಿದ್ರು ಮುಂಬೈಯಿಂದ ಡೆಲ್ಲಿಗೆ. ಆವಾಗ ಸ್ಪೀಡ್ ಇತ್ತು 130. ಅದು 60 ವರ್ಷಗಳಿಂದ ಸ್ಪೀಡ್ ನಮ್ದು ಇಟ್ಟು 130 ಇತ್ತು. ಈಗೂ ಇವ್ರು ಓಡಿಸು 130. ಆದ್ರೆ ಅದಕ್ಕೆ ಪ್ರಚಾರ ಎಷ್ಟು? ಅದಕ್ಕೆ ಒಂದೇ ಮಾತ್ರ ಇನ್ನು 200 ಕಿಲೋಮೀಟರ್ ಹೊಡಿದೆ ಅಂದ್ರೆ ಓಕೆ, ಪ್ರಚಾರ ತಗೊಳ್ಳಿ. 200 ಇದ್ರೆ ಪ್ರಚಾರ ತಗೊಳ್ಳಿ, 300 ಹೊಡೆದ್ರೆ ಪ್ರಚಾರ ತಗೊಳ್ಳಿ. ಓಡೋದು ಇಟ್ಟು 130 ಅದು. ನಾವು 130 ಕಿಲೋಮೀಟರ್ ಸ್ಪೀಡ್ ಓಡಿಸಿದ್ದು 60. ಫಸ್ಟ್ ನಮ್ಮ ರಾಜಧಾನಿ ಓಡಿದ್ದು ಮುಂಬೈಯಿಂದ ಡೆಲ್ಲಿಗೆ. ಅದನ್ನೇನು ಟಿವಿಯಾಗ ತೋರಿಸಿದ್ದು, ವಾಟ್ಸಪ್ದಾಗ ಬಂದದ್ದು, ಏನದು 130 ಸ್ಪೀಡ್ ಅಷ್ಟೇ ಇದೆ ನಮ್ದು. ಇಲ್ಲೇ ನಿಮ್ಮ ದಿವಸ ನಾವು ಹೋಗ್ತಾವ 130. ಡೆಲ್ಲಿಗೆ ಹೋಗೋ ಟ್ರೈನ್ ಎಲ್ಲ 130 ಓಡ್ತಾವೆ. ಆದ್ರೆ ಈ ರೀತಿ ಅವರು ಪ್ರಚಾರಗಳನ್ನ ನೀರಿನಲ್ಲಿ ಮುಳುಗಿ ಪ್ರಚಾರ ತಗೊಳ್ಳೋದು. ನಮ್ಮಲ್ಲಿ ದಿವಸ ಭಾಳ ಹುಡುಗರು ಮುಳುಗಿ ಮುಳುಗ್ತಾವ, ದಿವಸ ಹೋಗತ್ತಾರ ಅವ್ರು.
ವಾಟ್ಸಪ್ ಮಾಡ್ಕೊಂಡ್ ನೀರಾಗ ವಾಟ್ಸಪ್ ಒಂದು 5 ನಿಮಿಷ ಉಸಿರು ಹಿಡ್ಕೊಂಡು ಕೂತಿರ್ತಾರ, ಹಂಗೆ ಹಿಡಿತಾರ. ಸುಳ್ಳನ್ನ ತೋರಿಸಿ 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 ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದೆ 10 ವರ್ಷ. ಇದು ಬದಲಾವಣೆ ಕಾಲ. ತಾವು ಖಂಡಿತವಾಗಿ ಮಹೇಶ್ ತಮ್ಮಣ್ಣವರಿಗೆ 25,000 ಲೀಡನ್ನು ಕೊಟ್ಟಿದ್ರೆ ತಾವು ಅಷ್ಟೇ ಲೀಡನ್ನು ನಾವು ನಿಮ್ಮಿಂದ ನಿರೀಕ್ಷೆ ಮಾಡಿದ್ವಿ, ಕೊಡ್ತೀರಾ ಇಲ್ಲ ಅಷ್ಟೇ? 25,000 ಮಹೇಶ್ ತಮ್ಮಣ್ಣವ್ರ ನೇತೃತ್ವದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ. ಆ ಲೀಡ್ ಕೊಟ್ರೆ ಅವ್ರಿಗೆ ಹೆಸರು ಹೋಗೋದು. ಅದು ಹೆಸರು ಕೇಳೋದು ಯಾರು ಬರ್ತೈತೆ ಅಲ್ಲಿ? ಮಹೇಶ್ ತಮ್ಮಣ್ಣವ್ರ ಹೆಸರು ಬರ್ತೈತೆ ಅದು. ಅದಕ್ಕಾಗಿ ತಾವು ನಾಳಿಂದ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಬಗ್ಗೆ, 10 ವರ್ಷಗಳ ಮೋದಿ ಸರ್ಕಾರದ ವೈಫಲ್ಯಗಳು, ಸಿದ್ದರಾಮಯ್ಯ ಸರ್ಕಾರದ ಸಾಧನೆಗಳು, 50 ವರ್ಷ ಕೇಂದ್ರದಲ್ಲಿ ನಮ್ಮ ಮಾಡಿರುವಂಥ ಸಾಧನೆಗಳು, ಇವನ್ನೆಲ್ಲ ತಾವು ಮನೆ ಮನೆಗೆ ಹೋಗಿ ಹೇಳೋ ಮೂಲಕ ಪ್ರಿಯಾಂಕಾ ಅವರ ಗುರುತು ಹಸ್ತಕ್ಕೆ ತಾವು ಆಶೀರ್ವಾದ ಮಾಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ.